ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗ ಒಂದು ಬ ಒಂದು ಮಂತ್ರ ನಿಮಗೆ ಅದ್ಭುತವಾಗಿರೋಂಥ ಒಂದು ಮಂತ್ರನ ತಿಳಿಸ್ತಿದ್ದೀನಿ ಪ್ರಿಯ ವೀಕ್ಷಕರೇ. ನೀವು ದೈವಶಕ್ತಿನ ನಾವು ಆಕರ್ಷಣೆ ಮಾಡ್ಕೋಬೇಕು, ದೈವಶಕ್ತಿನ ನಾವು ವಶ ಮಾಡ್ಕೋಬೇಕು, ನಮಗೆ ಜನ ವಶಿಗಾಗಬೇಕು, ಜನ ರಾಜ್ಯ ವಶವಾಗಬೇಕು, ಸ್ತ್ರೀ ವಶವಾಗಬೇಕು, ಮತ್ತು ನಮ್ಮ ಸುಖ ಶಾಂತಿಗಳನ್ನ ವಶ ಮಾಡ್ಕೋಬೇಕು. ಇವೆಲ್ಲ ನೀವು ಮಾಡ್ಕೋಬೇಕು ಅನ್ನೋದು ಒಂದೇ ಚಕ್ರದಲ್ಲಿ ಇದೆ ನೋಡಿ ಪ್ರಿಯ ವೀಕ್ಷಕರೇ. ಶ್ರೀವಶ್ಯ, ರಾಜವಶ್ಯ, ಮತ್ತು ದೇವತಾ ವಶ್ಯ, ಭೋಗವಶ್ಯ, ಸಕಲ ಕಾರ್ಯಗಳನ್ನು ನೀವು ವಶ ಮಾಡ್ಕೊಳ್ಳೋವಂಥ ಒಂದು ಅದ್ಭುತವಾದಂಥ ಒಂದು ದಕ್ಷಿಣ ಭೈರವ ವಶ್ಯ ಯಂತ್ರ ಇದು. ಇದಕ್ಕೆ ಯಂತ್ರ ಮಂತ್ರ ಎರಡೂ ಇದೆ. ಭಾಳ ಅದ್ಭುತವಾದಂಥ ಕೆಲಸ ಮಾಡುತ್ತೆ. ನೀವು ಇದನ್ನು ನೀವು ಸಿದ್ಧಿ ಮಾಡಿಕೊಂಡ್ರೆ ನೀವು ದೈವತ ದೇವಿನೂ ಕೂಡ ದೈವನೂ ಕೂಡ ಗಂಡು ದೇವರಾಗಿಲಿ ಹೆಣ್ಣು ದೇವರಾಗಿಲಿ ನೀವು ದೈವ ವಶ ಮಾಡ್ಕೋಬೋದು. ಇದನ್ನು ನೀವು ವಶ ಮಾಡೋ ಎಸ್ ಮತ್ತು ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ದೈವ ದೇವತೆಗಳಾಗಿರ್ಬೋದು, ಮತ್ತು ಇನ್ಯಾವುದೇ ಇದ್ರೂ ಕೂಡ ನೀವು ವಶ ಮಾಡ್ಕೊಳ್ಳೋವಂಥ ಶಕ್ತಿ ಇದರಲ್ಲಿದೆ. ಇದನ್ನು ನೀವು ಸಿದ್ಧಿ ಮಾಡಿಕೊಂಡು ನಿಮಗೆ ಕೇಳಿದಂಥ ಕೋರಿಕೆಗಳು ನೆರವೇರುತ್ತೆ. ಈಗ ದೇವಸ್ಥಾನಗಳು ಮಾಡಿರ್ತೀರ, ದೇವಸ್ಥಾನಗಳು ಮಾಡಿ ಎಷ್ಟೋ ಜನ ನೀವು ಪಾಪ ತುಂಬ ಅದನ್ನು ಅಂಬ ಭಾಳ ಜನ ಹೇಳ್ತಿರ್ತೀರ, ನಮಗೆ ದೇವಸ್ಥಾನ ಮಾಡಿದ್ವಿ, ಇಷ್ಟು ಲಕ್ಷಗಳು ಖರ್ಚು ಮಾಡಿದ್ವಿ, ಆದರೂ ಏನೂ ನಡೀತಿಲ್ಲ ಅಂತ ಹೇಳ್ತಿದ್ರ. ದೇವಸ್ಥಾನಗಳೇ ತುಂಬ ಜನಗಳದ್ದು ಕೋರಿಕೆಗಳಿದ್ದಾವೆ ಪ್ರಿಯ ವೀಕ್ಷಕರೇ. ಇದಕ್ಕೆಲ್ಲ ಮೂಲಿಕೆಗಳು ಬರ್ತವೆ. ಮೂಲಿಕೆಗಳು ಇದನ್ನು ಚಕ್ರ ಬರೆದು ನೀವು ದೇವತೆಗಳಿಗೂ ಆ ದೇವತಾ ವಶ ಮಾಡ್ಕೊಳ್ಳೋಕ್ಕೂ ಇದಾಗುತ್ತೆ. ದೇವತೆಗೂ ನೀವು ಯಾವ ದೇವತೆನ ಆಕರ್ಷಣೆ ಮಾಡ್ಕೋಬೇಕು ಅಂತಿದ್ದೀರೋ ಆ ದೇವತೆನ ಮನುಷ್ಯರಾಗಲಿ ಇದನ್ನು ನೀವು ಕೆಳಗೆ ಆ ಚಕ್ರದ ಕೆಳಗೆ ಅವ್ರ ಹೆಸರನ್ನ, ದೇವತೆ ಹೆಸರನ್ನ ಬರೆದು ನೀವು ವಶ ಮಾಡ್ಕೋಬೋದು. ಇದಕ್ಕೆ ಮಂತ್ರ ಮೂಲಿಕೆಗಳಿದ್ದಾವೆ, ಹಲವಾರು ಮೂಲಿಕೆಗಳಿದ್ದಾವೆ. ಮತ್ತು ಇದನ್ನು ನೀವು ಮಾಡಿ ನೀವು ದೇವತೆಗೂ ಹಾಕ್ಬೋದು, ಮನುಷ್ಯರಿಗೂ ಹಾಕ್ಬೋದು. ಮತ್ತು ನಿಮಗೆ ಭೋಗವಶ್ಯನೂ ಮಾಡ್ಕೋಬೋದು. ಸಕಲ ಭೋಗಗಳನ್ನು ನೀವು ವಶ ಮಾಡ್ಕೋಬೋದು. ಅಂದರೆ ಸಕಲ ಭೋಗ ಅಂದರೆ ಸಕಲ ಐಶ್ವರ್ಯಗಳನ್ನ ನೀವು ಸಕಲ ಭೋಗಗಳನ್ನು ಸಕಲ ಕಾರ್ಯಗಳನ್ನು ಅನುಕೂಲ ಮಾಡ್ಕೋಬೋದು. ಅಂಥ ಒಂದು ಅದ್ಭುತವಾದಂಥ ಇದು ಒಂದು ಯಂತ್ರ. ಈ ಯಂತ್ರದಿಂದ ನೀವು ಕೇಳಿದಂಥ ಕಾರ್ಯಗಳು ನೆರವೇರುತ್ತೆ. ಮನುಷ್ಯರಿಗೆ ಬೇಕಾಗಿರೋದು ಏನಿದೆಯೋ ಅದೆಲ್ಲ ಇದರಲ್ಲಿದೆ ಪ್ರಿಯ ವೀಕ್ಷಕರೇ. ನೀವು ಇದನ್ನು ಮಾಡ್ಕೊಳ್ಳೋದ್ರಿಂದ ಸಂಪೂರ್ಣವಾದಂಥ ನಿಮಗೆ ಕಾರ್ಯಸಿದ್ಧಿಯಾಗುತ್ತೆ. ಇದನ್ನು ನೀವು ಮಾಡಬೇಕಾಗಿರೋದು ನೀವು ಎಷ್ಟು ಅಂದರೆ ನೀವು ಮಾಡ್ಕೊಳ್ಬೇಕಾಗಿರೋದು ಇದನ್ನು ನೀವು ಕುತ್ಕೊಳ್ಬೇಕಾಗಿರೋದು ಪೂರ್ವ ಪೂರ್ವಾಭಿಮುಖದಲ್ಲಿ ಕುಳಿತುಕೋಬೇಕು. ಇದನ್ನು ಬಿಳಿ ಹೂಗಳಿಂದ ಪೂಜಿಸಬೇಕು. ಧೂಪ ದೀಪ ಇದನ್ನು ನೀವು ಹಾಕಬೇಕು. ಸಿಹಿ ನೈವೇದ್ಯನ ಇಡಬೇಕು. ಸಿಹಿ ಸಿಹಿ ಮಧು ಇದನ್ನು ಹೂಗಳಿಂದ, ಬಿಳಿ ಹೂಗಳಿಂದ ಪೂಜಿಸಬೇಕು. ಧೂಪ ದೀಪ ಇದನ್ನೆಲ್ಲ ನೀವು ಅರ್ಪಿಸಬೇಕು. ಮತ್ತು ಇದಕ್ಕೆ ಮಧು ಮಾಂಸಗಳನ್ನು ನೈವೇದ್ಯವಾಗಿ ಮಾಡಬೇಕು. ಮಧು ಮಾಂಸಗಳಾಗಿ ನೈವೇದ್ಯ ಮಾಡಬೇಕು. ಇದಕ್ಕೆ ಮ ಈ ರೀತಿಯಾಗಿ ನೈವೇದ್ಯ ಮಾಡಬೇಕು. ಮತ್ತು ವಶೀಕರಣ, ಸ್ತ್ರೀ ವಶ್ಯ ಆಗ್ಬೋದು, ಭೂವಶ್ಯ ಆಗ್ಬೋದು, ಅಷ್ಟಾಂಗ ವಶ್ಯ ಆಗ್ಬೋದು, ಪಶು ವೃದ್ಧಿ ಆಗೋದಕ್ಕೆ, ಜನ ವೃದ್ಧಿ ಆಗೋದಕ್ಕೆ, ಸ ಜನಗಳನ್ನ ಸಮೃದ್ಧಿಯಾಗಿ ವಶ ಮಾಡ್ಕೊಳ್ಳೋದಕ್ಕೆ, ಎಲ್ಲದಕ್ಕೂ ಎಲ್ಲದಕ್ಕೂ ನಿಮಗೆ ಗೌರವ, ದೇವತಾ ಸಿದ್ಧಿ ಉಂಟಾ, ದೇವತಾ ವಶ್ಯ ಮಾಡ್ಕೊಳ್ಳೋದಕ್ಕೆ ಇದು ಭಾಳ ಅದ್ಭುತವಾದಂಥ ಫಲಪ್ರಾಪ್ತಿ ಆಗುತ್ತೆ. ನಿಮಗೆ ಗೌರವನ ಸಿದ್ಧಿ ಮಾಡ್ಕೊಳ್ಳೋದಕ್ಕೆ, ಗೌರವನ ಅಭಿವೃದ್ಧಿ ಪಡಿಸ್ಕೊಳ್ಳೋದಕ್ಕೆ, ದೇವತಾ ಸಿದ್ಧಿಗೆ ಉಂಟಾಗುತ್ತೆ. ನೀವು ಇದನ್ನು ಮಾಡಿಕೊಂಡು ಈ ಮಂತ್ರನ ನೀವು ಹೇಳೋದ್ರಿಂದ ನಿಮಗೆ ಸಕಲ ಕಾರ್ಯಗಳನ್ನು ಕೂಡ ಸಿದ್ಧಿ ಆಗುತ್ತೆ. ಈ ಮಂತ್ರನ ಎಪ್ಪತ್ತೆಂಟು ಸಾರಿ ನೀವು ಜಪಿಸಿದರೆ ಸಿದ್ಧಿ ಆಗುತ್ತೆ. ಇದು ಭಾಳ ವಿಶೇಷವಾಗಿದೆ. ನೀವು ಮಾಡೋದ್ರಿಂದ ನಿಮಗೆ ಭಾಳ ಅನುಕೂಲವಾದಂಥ ಕಾರ್ಯಗಳು ನಡೀತವೆ ಪ್ರಿಯ ವೀಕ್ಷಕರೇ. ಇದನ್ನಿಂದ ನೀವು ಮಾಡಿ. ಇದಕ್ಕೆ ನೈವೇದ್ಯ ಮಾಂಸ ಮದ್ ಮಾಂಸಗಳಿಂದ ನೀವು ಮಧು ಮಾಂಸಗಳಿಂದ ನೈವೇದ್ಯ ಮಾಡಬೇಕು. ಮಧು ಅಂದರೆ ಕುಡಿತಾರಲ್ಲ, ಅದು ಮಾಂಸ ಮಾಡಬೇಕು. ಇಟ್ಟು ನೀವು ಪೂಜೆ ಮಾಡಿ ನಿಮ್ಮ ಕೋರಿಕೆಗಳನ್ನು ಸಂಕಲ್ಪಗಳನ್ನು ಹೇಳ್ಕೊಂಡ್ರೆ ನಿಮ್ಮ ಕೋರಿಕೆ ಈಡೇರುತ್ತೆ. ಅದ್ಭುತವಾದಂಥ ಒಂದು ಚಕ್ರ ಇದು. ಈ ಚಕ್ರದಿಂದ ನೀವು ಕೇಳಿದಂಥ ವರ ಪ್ರಾಪ್ತಿ ಆಗುತ್ತೆ ಪ್ರಿಯ ವೀಕ್ಷಕರೇ. ಅಂತ ಒಂದು ನೀವು ಇದು ಎಲ್ಲ ರೀತಿಯಲ್ಲೂ ಇದೆ. ಒಂದು ಚಕ್ರದಿಂದ ಹಲವಾರು ಕಾರ್ಯ ಮಾಡ್ಬೋದು. ಈ ಕಾರ್ಯದಿಂದ ನೀವು ಕೇಳಿದಂಥ ವರನ ನೀವು ಸಿದ್ಧಿ ಮಾಡ್ಕೋಬೋದು. ಇದರಿಂದ ನೀವು ಯಾವುದು ಬೇಡಿದ್ರೂ ನಿಮಗೆ ಉತ್ತಮ ಫಲ ಪ್ರಾಪ್ತಿ ಆಗುತ್ತೆ. ಇದರಿಂದ ನಿಮಗೆ ಎಲ್ಲ ರೀತಿಯಾದಂಥ ನಿಮಗೆ ಕಾರ್ಯಗಳು ಸಿದ್ಧಿಯಾಗಬೇಕು ಅಂದಾಗ ಈ ಯಂತ್ರನ ಮಾಡ್ಕೊಳ್ಳಿ. ಈ ಯಂತ್ರದಿಂದ ನೀವು ಏನು ಬಯಸುತ್ತೀರೋ, ಸ್ತ್ರೀ ಬಯಸ್ತೀರಾ, ಪುರುಷನ್ ಬಯಸ್ತೀರಾ, ರಾಜ್ಯ ಬಯಸ್ತೀರಾ, ಮತ್ತು ದೇವ್ರನ್ನ ಬಯಸ್ತೀರಾ, ಮತ್ತು ಸರ್ವ ಸೌ ಸರ್ವ ಸೌಖ್ಯಗಳನ್ನ ನೀವು ಬಯಸ್ತೀರಾ, ಎಲ್ಲ ರೀತಿಯಲ್ಲೂ ನಿಮಗೆ ಅನುಕೂಲ ಆಗುತ್ತೆ ಇದನ್ನು ಮಾಡೋದ್ರಿಂದ. ಇದು ಸ್ವರ್ಣ ದಕ್ಷಿಣ ಭೈರವ ವಶ್ಯ ಯಂತ್ರ ಇದು. ಇದನ್ನು ಮಾಡ್ಕೊಳ್ಳಿ. ಇದು ನಿಮಗೆ ಇಚ್ಛಾಪೂರ್ತಿಗಳನ್ನು ಈಡೇರಿಸುತ್ತೆ ಪ್ರಿಯ ವೀಕ್ಷಕರೇ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.